ಪರಿಹಾರ ನಿಧಿ ಯಾವಾಗ ಸರ್ ಮೊದಲನೇ ಕಂತಿನದ್ದು ಯಾವಾಗ ಬಿಡುಗಡೆ ಆಗೋದು ಸರ್?
ಈಗ ನಾವು ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಬರ ಘೋಷಣೆ ಆದಮೇಲೆ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ಸಂವಿಧಾನಾತ್ಮಕವಾಗಿ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಬರ ಪರಿಹಾರವನ್ನು ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರದಿಂದ ತಂಡ ಬಂದು ಅಕ್ಟೋಬರ್ ತಿಂಗಳಲ್ಲೇ ಸರ್ವೆ ಮಾಡಿಕೊಂಡು ಹೋಗಿ ರಿಪೋರ್ಟು ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಕೇಂದ್ರ ಸರ್ಕಾರದವರು ನಮ್ಮ ಮನವಿಯ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಸಭೆ ಮಾಡ್ತೀವಿ ಅಂತ ಹೇಳಿದ್ರು, ಆವತ್ತು ಆಗಿಲ್ಲ. ಜಾನ್ವರಿ ಹದಿನಾರನೇ ತಾರೀಕು ಅಂದರೆ ನಿನ್ನೆ ಸಭೆ ಮಾಡ್ತೀವಿ ಅಂದಿದ್ರು, ನಿನ್ನೆನೂ ಕೂಡ ಸಭೆ ಮುಂದೂಡಿದ್ದಾರೆ. ಸೊ ಕೇಂದ್ರ ಸರ್ಕಾರದವರು ನಾವು ಕೊಟ್ಟಿರುವ ಮನವಿಯ ಬಗ್ಗೆ ಇನ್ನೂ ತೀರ್ಮಾನ ತೆಗೆದುಕೊಳ್ಳದೇ ಇರೋದ್ರಿಂದ ನಮಗೆ ಪರಿಹಾರ ಬರಬೇಕಾಗಿರುವಂಥದ್ದು ವಿಳಂಬ ಆಗ್ತಾ ಇದೆ. ಇದರಿಂದ ರೈತರಿಗೆ ತೊಂದರೆ ಆಗ್ತಾ ಇದೆ. ಈ ತೊಂದರೆಯನ್ನು ಮನಗಂಡು ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ siddaramaiah ನವರು ಡಿಸೆಂಬರ್ ತಿಂಗಳಿನಲ್ಲಿ ಮೊದಲನೇ ಕಂತನ್ನು ನಾವೇ ಕೊಟ್ಟು ಬಿಡೋಣ ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಆ ತೀರ್ಮಾನವನ್ನು ಅನುಷ್ಠಾನ ಮಾಡ್ತಾ ಇದ್ದೇವೆ. ರೈತರದ್ದು ಯಾವುದೇ ಶೋಷಣೆ ಇಲ್ಲದೆ ಅಥವಾ ಫ್ರಾಡ್ ಆಗದಂಗೆ ನೇರವಾಗಿ ರೈತರ ಅಕೌಂಟಿಗೆ ಹಣ ಹಾಕಬೇಕು ಅಂತ ನಾವು ತೀರ್ಮಾನ ಮಾಡಿ ಅದಕ್ಕೆ ರೆಕಾರ್ಡ್ಸು ಹಿಂದಿಂದೆಲ್ಲ ಅಪ್ಡೇಟ್ ಆಗಿರಲಿಲ್ಲ, ಈಗ ಅಪ್ಡೇಟ್ ಆಗಿದೆ. ಸುಮಾರು ಈ ವಾರದಲ್ಲಿ ರೈತರಿಗೆ ಪೇಮೆಂಟು ಆರಂಭ ಆಗಿದೆ. ಈ ವಾರಾಂತ್ಯಕ್ಕೆ ಸುಮಾರು ಒಂದು ಐನೂರ ಐವತ್ತು ಕೋಟಿಯಷ್ಟು ಮೊದಲನೇ ಕಂತು ರೈತರ ಅಕೌಂಟಿಗೆ ಪೇಮೆಂಟ್ ಇವತ್ತು ಕೂಡ ನಡೀತಾ ಇದೆ. ಓದುವ ಸರ್ ಒಂದ್ ನಿಮಿಷ, ಒಂದ್ ಆಯ್ತು, ಹೇಳ ಹೇಳ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಹೇಳಿ ಸರ್, ಹೇಳಿ, ಹಾಂ, ಹೇಳಿ, ಹೇಳಿ, ಹಾಂ, ಹೇಳಿ, ಹೇಳಿ ಸರ್, ಹೇಳಿ. ಕಂಟಿನ್ಯೂ ಮಾಡ್ಬಿಡಿ ಸರ್, ಕಂಟಿನ್ಯೂ ಕಂಟಿನ್ಯೂ ಮಾಡ್ಬಿಡಿ ಸರ್.
ಯಾಕೆ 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 ನಾನು ಅವಸರ ಮಾಡ್ತಾ ಇಲ್ಲ, ನೀವು ಅವಸರ ಮಾಡ್ತಾ ಇದ್ದೀರಿ.
ಓಕೆ, ಕಂಟಿನ್ಯೂ ಮಾಡ್ಬಿಡಿ ಸರ್.
ಸೊ ಈಗಾಗಲೇ ರೈತರ ಖಾತೆಗೆ ಹಣ ಹಾಕುವಂತ ಪ್ರಕ್ರಿಯೆ ಹೋದ ವಾರದಿಂದನೇ ಆರಂಭ ಆಗಿದೆ. ಪ್ರತಿನಿತ್ಯ ರೈತರ ಖಾತೆಗೆ ಹಣ ಹೋಗ್ತಾ ಇದೆ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷದಷ್ಟು ರೈತರ ಖಾತೆಗಳಿಗೆ ಈ ವಾರ ಇನ್ನೊಂದು ವಾರದ ಒಳಗಡೆ ಸುಮಾರು ಒಂದು ಐನೂರು ಕೋಟಿಯಷ್ಟು ಹಣ ಅವರ ಅಕೌಂಟಿಗೆ ನಾವು ಹಾಕ್ತಾ ಇದ್ದೇವೆ. ಇದು ಮೊದಲನೇ ಕಂತಿನ ಪೇಮೆಂಟು. ಕೇಂದ್ರ ಸರ್ಕಾರ ಬರ ಪರಿಹಾರದ ಬಗ್ಗೆ ಒಂದು ತೀರ್ಮಾನ ತೆಗೆದುಕೊಂಡು ಹಣ ಬಿಡುಗಡೆ ಮಾಡಿದ ಮೇಲೆ ಬಾಕಿ ಕಂತನ್ನು ಕೂಡ ನಾವು ರೈತರ ಅಕೌಂಟಿಗೆ ಹಾಕ್ತೇವೆ. ಹಾ ಹೇಳಿ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.